ಹಾಯ್ ಫ್ರೆಂಡ್ಸ್, ಇವತ್ತು ಮಟನ್ ಕೈಮಾ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ತುಂಬಾ ಚೆನ್ನಾಗಿರುತ್ತೆ ಮಟನ್ ಕೈಮಾ ಸಾಂಬಾರು, ಮಾಡೋಕ್ಕೂ ತುಂಬ ಈಸಿ ಇದೆ, ಮಾಡ್ಬೋದು. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಲೈಟ್ ಶೇರ್ ಮಾಡಿ, ಆದಷ್ಟು ನನ್ನ ವೀಡಿಯೋಗೆ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಫ್ರೆಂಡ್ಸ್, ಮಟನ್ ಕೈಮಾ ಮಾಡೋದು ಹೇಗೆ ಅಂತ ನೋಡೋಣ. ಈಗ ನಾನು ಅರ್ಧ ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಅಲ್ಲೇ ಕೈಮಾ ಥರ ಚಿಕ್ಕದಾಗಿ ಕಟ್ ಮಾಡಿಸ್ಕೊಂಡಿದ್ದೀನಿ. ಇವಾಗ ಮಸಾಲಾಗೆ ಏನೇನು ಬೇಕು ಅಂತ, ಇದು ಸಾಂಬಾರಿಗೆ ನಾನು ಹಾಕೋ ಥರ ಮಸಾಲ ಇದು. ಏನೇನು ಬೇಕು ಅಂತ, ಒಂದು ಅರ್ಧ ಹೋಳು ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, ಒಂದು ಈರುಳ್ಳಿ, ಒಂದು ಒಂದು ಸಣ್ಣ ಚಿಕ್ಕ ಚಕ್ಕೆ, ಲ ಎರಡು ಲವಂಗ, ಅರ್ಧ ಇಂಚು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ. ಇಷ್ಟನ್ನು ಹಾಕ್ಕೊಂಡು ನಾನು ಮಿಕ್ಸಿಲಿ ನುಣ್ಣಗೆ ರುಬ್ಕೋತೀನಿ. ಇದು ಸಾಂಬಾರಿಗೆ ಬೇಕಾಗಿರೋ ಮಸಾಲ ರೆಡಿಯಾಗಿದೆ. ಇವಾಗ ಮತ್ತೆ ನಾನು ಮಟನ್ ಕೈಮಾ ಮಾಡೋಕ್ಕೆ ಏನೇನು ಸಾಮಾನು ಬೇಕು ಅದಕ್ಕೆ ಆಡಿಸ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತೀನಿ. ಒಂದು ಅರ್ಧ ಕಪ್ ಕಾಯಿ. ಇದು ಆಡಿಸುವಾಗ ನಾವು ನೀರು ಹಾಕಲ್ದೆ ಆಡಿಸ್ಬೇಕು, ಇದು ಮೇನ್ ಇಂಪಾರ್ಟೆಂಟು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚ್ ಶುಂಠಿ, ಒಂದು spoon sambar powder, mutton sambar powder ನಾನು ಹಾಕ್ತಾಯಿರೋದು. ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕೋತಾ ಇದ್ದೀನಿ. ಇಷ್ಟು ನಾನು ನೀರು ಹಾಕಲ್ದೇ ಹಂಗೆ ತರ್ತರಿಯಾಗಿ ರುಬ್ಕೋತೀನಿ ನಾನು. ನೋಡಿ, ಈ ಥರ ನೀರು ಹಾಕಲ್ದೇ ನುಣ್ಣಗೆ ರುಬ್ಕೋಬೇಕು. ನೀರು ಹಾಕ್ಕೊಂಡು ಆಡಿಸಿದ್ರೆ ಕೈಮಾ ಉಂಡೆ ಎಲ್ಲ ಇದಾಗ್ಬಿಡ್ತದೆ, ಬಿಟ್ಟೋಗ್ಬಿಡ್ತದೆ, ಒಡೆದೋಗುತ್ತೆ. ಇವಾಗ ಅದಕ್ಕೆ ಮಟನ್ನ ನಾನು ಕೈಮಾ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಆಡಿಸ್ಕೊತಾ ಇದ್ದೀನಿ.
ಇವಾಗಲೂ ಅಷ್ಟೇ, ನೀರು ಹಾಕಲ್ದೇ ಆಡಿಸ್ಕೋಬೇಕು. ನುಂಡಿಗೆ ನೀರು ಹಾಕಲ್ದೇ ರುಬ್ಕೋಬೇಕು ನಾವು. ಬನ್ನಿ ಈಗ ರುಬ್ಬೋಣ. ನೋಡಿ ಈ ಥರ ರೆಡಿ ಮಾಡ್ಕೋಬೇಕು. ನೋಡಿ ಹೇಗೆ ನುಂಡಿಗೆ ಎಷ್ಟು ಚೆನ್ನಾಗಿ ರುಬ್ಬಿದ್ದೀನಿ. ಈ ಥರ ನೀರು ಹಾಕಲ್ದೇ ಈ ಥರ ರುಬ್ಕೋಬೇಕು ನಾವು. ತುಂಬ ಗಟ್ಟಿ ಇದೆ, ಬರ್ತಾಯಿಲ್ಲ <laughs> ನೋಡಿ, ಆ ಥರ ತುಂಬ ಗಟ್ಟಿಯಾಗಿ ಆಡಿಸಿದ್ದೀನಿ. ಇವಾಗ ಇದನ್ನು ಒಂದು ಬೌಲ್ಗೆ ರೆಡಿ ಮಾ ಹಾಕ್ಕೊಳ್ಳೋಣ. ಮತ್ತು ಒಂದು ಅರ್ಧ ಕಪ್ ಆಗೋಷ್ಟು ಹುರ್ಗಡ್ಲೆ, ಕೈಮಾ ಉಂಡಕ್ಕೆ ಮಿಕ್ಸ್ ಮಾಡೋಕ್ಕೆ ಅರ್ಧ ಕಪ್ ಆಗೋಷ್ಟು ಹುರ್ಗಡ್ಲೆ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಒಂದು ಬೌಲ್ಗೆ ಮಟನ್ ಆಡಿಸಿದ್ವಲ್ಲ ಕೈಮದು, ಅದು ಅದ್ರ ಜೊತೆಗೆ ಮಿಕ್ಸಿಲಿ ಹುರ್ಗಡ್ಲೆ ಪುಡಿ ಮಾಡ್ಕೊಂಡಿದ್ವಲ್ಲ ಅದು, ಹಾಗೆ ಒಂದು ಮೊಟ್ಟೆ ಒಡೆದು ಹಾಕೋತಾ ಇದ್ದೀನಿ. ಒಂದು ಮೊಟ್ಟೆನ ಒಡೆದು ಹಾಕೋತಾ ಇದ್ದೀನಿ. ಈಗ ಇವೆಲ್ಲನೂ ಚೆಂದಾಗಿ ಮಿಕ್ಸ್ ಕೈಯಲ್ಲೇ ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸಾಂಬಾರು ಮಾಡೋಕ್ಕೆ ಪಾತ್ರೆ ಇಟ್ಟಿದ್ದೀನಿ ನಾನು. ಸ್ವಲ್ಪ ಎಣ್ಣೆ, ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಂ, ಮಟನ್ ಕೈಮಲ್ಲಿ ಮಾಡುವಾಗ ಒಂದು ನಾಲ್ಕು ಪೀಸ್ ಮಟನ್ ಕೊಟ್ಟಿದ್ದರು, ಅದನ್ನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ರುಬ್ಬಿದ ಸಾಂಬಾರಿಗೆ ಮಸಾಲ ರುಬ್ಬಿದ್ವಲ್ಲ ಅದನ್ನು ಹಾಕೋತಾ ಇದ್ದೀನಿ. ಮಾಂಸದ ಹುಡಿ ಎರಡು ಸ್ಪೂನ್ ಹಾಕೋತಾ ಇದ್ದೀನಿ ನಾನು. ಇವಾಗ ಇವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಬಿಡಬೇಕು. ತುಂಬ ತೆಳುವಾಗಿ ಮಾಡ್ಕೋಬೇಕು ಸಾಂಬಾರನ್ನ, ಯಾಕೆ ಅಂದರೆ ಉಂಡೆ ಹಾಕ್ತೀವಿ ಅಲ್ವಾ, ಆವಾಗ ಒಂದು ಸ್ವಲ್ಪ ಸಾಂಬಾರು ಗಟ್ಟಿ ಆಗ್ಬಿಡ್ತದೆ. ಅದಕ್ಕೋಸ್ಕರ ನಾವು ಸಾಂಬಾರು ಮಾಡೋವಾಗಲೇ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಆಯಿತು. ಇವಾಗ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ ಹಂಗೇ. ಇವಾಗ ನೋಡಿ ಉಂಡನ ಅವೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ ಸಣ್ಣ ಸಣ್ಣ ಉಂಡೆಗಳಾಗಿ. ಇವಾಗ ಸಾಂಬಾರು ಕುದೀತಾ ಇದೆಯಲ್ಲ, ಆ ಕುದೀತಿರೋ ಸಾಂಬಾರಿಗೆ ಈ ಉಂಡೆನ ಹಾಕ್ಕೊಳ್ಳೋದು ಒಂದೊಂದಾಗಿ. ಉರಿನ ಸ್ಲಿಮ್ಮಲ್ಲಿ ಇಟ್ಕೊಳ್ಳಿ, ಯಾಕೆಂದರೆ ಉರಿ ಜಾಸ್ತಿ ಕೊಡೋಕ್ಕೆ ಹೋಗ್ಬೇಡಿ. ಸ್ಲಿಮ್ಮಲ್ಲೇ ಇಟ್ಕೊಂಡು ಒಂದೊಂದಾಗಿ ಉಂಡೆಗಳನ್ನ ಹಾಕೋತಾ ಬನ್ನಿ. ಈಗ ನೋಡಿ ರೆಡಿಯಾಗಿದೆ ಸಾಂಬಾರು. ಉಂಡೆ ಬೇಯ್ತೈತೆ. ಇವಾಗ ಪರ್ಫೆಕ್ಟಾಗಿ ರೆಡಿ ಆಯಿತು ಸಾಂಬಾರು ನೋಡಿ.
ಜಾಸ್ತಿ ಸೋಟನ್ನ ಕೈ ಆಡಬೇಡಿ ಇದಕ್ಕೆ. ನೋಡಿ ಉಂಡೆ ಎಷ್ಟು ಚೆನ್ನಾಗಿದೆ. ಈ ಥರ ಉಂಡೆ ಹಾಕ್ತಾಯಿದ್ದಂಗೆ ಗುಂಡು ಗುಂಡಕ್ಕೆ ಚೆನ್ನಾಗಿ ಬರಬೇಕು. ಸಾಂಬಾರು ಮಟನ್ ಕೈಮಾ ಸಾಂಬಾರು ರೆಡಿ ಇದೆ. ಬಿಸಿ ಬಿಸಿ ಮುದ್ದೆ ಜೊತೆ ಅನ್ನದ ಜೊತೆ ಹಾಕೊಂಡು ಊಟ ಮಾಡ್ತಾಯಿದ್ರೆ ತುಂಬಾ ಸೊಗಸಾಗಿರುತ್ತೆ. ಸಂಡೇ ಸ್ಪೆಷಲ್ ಅಂದರೆ ಮಟನ್ ಕೈಮಾ ಸಾಂಬಾರು ಇವತ್ತು. ಇದು ಹೇಗಿದೆ ಅಂತ ನೀವು ಮಾಡಿ ಕಮೆಂಟ್ ಬಾಕ್ಸಲ್ಲಿ ನಂಗೆ ತಿಳಿಸಿ. ಧನ್ಯವಾದಗಳು ಫ್ರೆಂಡ್ಸ್.